ಮೂಲಕ ಚಂದ್ರಶೇಖರ್ ಅವರು ಗಿಡ ನೆಡಲಿಕ್ಕೆ ಪ್ರಾರಂಭ ಮಾಡಬೇಕು ಅಂತ ಕೇಳ್ಕೊಳ್ತೇನೆ. ಮಣ್ಣಿನಲ್ಲೇ ಕಬ್ಬಿಣ ಇದೆ, ಚಿನ್ನ ಇದೆ, ಬಹಳಷ್ಟು ಅದುರುಗಳಿದೆ. ಇದರಲ್ಲೂ ಏನಾದರೂ ಸಿಕ್ಬೋದು ಅಂತ ಕಾಣುತ್ತೆ. ಆ ಎಲೆನೂ ಬೇಡ ಅನ್ಸುತ್ತೆ.
ತೆಗೀತಾ ಸರ್?
ಹೌದು, ಅದು ತೆಗೆದ್ಬಿಡಿ.
ಅಯ್ಯೋ, ಬುಕ್ ಇದೆ.
ಅಯ್ಯೋ, ಇದು ನೀವು ಎಲ್ಲರೂ ಯೂಟ್ಯೂಬಲ್ಲಿ ಕೇಳಬೇಕು. ಇದು ಯೂಟ್ಯೂಬಲ್ಲಿ ಇದೆ, ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಎಷ್ಟು ಶ್ರೇಷ್ಠವಾದ ಪುಸ್ತಕ ಅಂದರೆ ಇದು. ನಾನು ಪ್ರತಿ ವಾರ ಇದು ಬಂದಾಗ 6 ಗಂಟೆಯಿಂದ 6:05ಕ್ಕೆ ಬಂದ್ಬಿಡೋದು. ಆದರೆ ನಾನು ಯಾವಾಗಲೂ ಅಭಿಜಿತ್ ಅವ್ರಿಗೆ ಫೋನ್ ಮಾಡಿ ಕೇಳ್ತಿದ್ದೆ, ಕಳಿಸ್ಕೊಡಿ ರೆಕಾರ್ಡಿಂಗ್ ಕಳಿಸ್ಕೊಡಿ ಇದ್ರದ್ದು. ನೀವೆಲ್ಲರೂ ಕೇಳಬೇಕು ಇದನ್ನ.
ಆದ್ರೆ ಆ ಬುಕ್ಕಲ್ಲಿ ಆ ಸಾಂಗ್ ಮಾತ್ರ ಪ್ಲೇ ಆಗಲ್ಲ.
ಅದೊಂದು ಬರಲ್ಲ, ಅದು ಆಡಿಯೋ ಇದೆ ಎಲ್ಲ ಯೂಟ್ಯೂಬಲ್ಲಿ ಪ್ಲೇ ಆಗುತ್ತೆ.
ನಿಂತ್ಕೊಳ್ಳಿ ಸರ್, ಒಟ್ಟೊಟ್ಟಿಗೆ ನಿಂತ್ಕೊಳ್ಳಿ. ಫಸ್ಟ್ ಆ ಕ್ಯಾಮ್ರಾ ನೋಡಿ, ಮತ್ತೊಂದು ಆಮೇಲೆ ಅವರಿಬ್ಬರದ್ದು ಫೋಟೋ ಕ್ಯಾಮ್ರಾ ನೋಡಿ.
ಕಾಣೋದಿಲ್ಲ ಅವಳು.
ಇರಲಿ, ಪರವಾಗಿಲ್ಲ. ಒಂದು ನಿಮಿಷ ಅನ್ನಿ, ಒಂಚೂರು ಗೊಬ್ಬರ ಜೊತೆಗೆ ಎರಡು ತರ್ತೀನಿ.
ಇದು ಬ್ರಹ್ಮಿ ತಾನೆ?
ಹ್ಞೂ, ತೊಂದರೆ ಇಲ್ಲ.
ಹೌದಾ, ಓಕೆ.
ಬ್ಯಾಟ್ರಿ ಇಲ್ಲ ಅಲ್ಲ? ಬ್ಯಾಟ್ರಿ ಇದೆ, ಹೊಸ ಬ್ಯಾಟ್ರಿ.
ಹೌದು, ಒಂದು ಕೆಲಸ ಮಾಡಿ, ನೀವು ಇದ್ದ ಹತ್ರ ಬಂದು ಚರಂಡಿ ಇದು. ಹಲೋ, ಆ ಚರಂಡಿ ದಾಟ್ರಾ ಇಲ್ಲ? ಚರಂಡಿಗಿಂತ ಮುಂಚೆ ರೈಟ್.